ಸರ್, ನೇಹಾ ಹಿರೇಮಠ ಮರ್ಡರ್ ಆಯಿತು, ಅಂಜಲಿ ಮರ್ಡರ್ ಆಯಿತು. ಸೊ ಇದ್ರ ಬಗ್ಗೆ ಹೇಳೋಕೆ ಇಷ್ಟ?
ನೋಡಿ, ಇವತ್ತು ಹುಬ್ಳಿಯಲ್ಲಿ ನಡೆದಿರ್ತಕ್ಕಂಥ ಎರಡು ಘನಘೋರ ಹತ್ಯೆಗಳನ್ನು ನಾವು ನೋಡಿದ್ದೇವೆ. ನೇಹಾ ಹಿರೇಮಠದಾಗಿರಲಿ, ಕಾಲೇಜ್ ಕ್ಯಾಂಪಸ್ನಲ್ಲಿ ಹೋಗಿ ಇವತ್ತು ಬರ್ಬರವಾಗಿ ಹತ್ಯೆ ಮಾಡಿರ್ತಕ್ಕಂಥ ಸಂಗತಿ ಇಡೀ ಜಗತ್ತು ಜಾಹೀರಾಗಿರ್ತಕ್ಕಂಥದ್ದು. ಎರಡನೇದು, ಮೊನ್ನೆ ಕಳೆದ 3-4 ದಿವಸದಿಂದ ನಡೆದಿರ್ತಕ್ಕಂಥ ಅಂಜಲಿ ಅಂಬಿಗೇರವರ ಹತ್ಯೆ. ಒಂದು ಕಾಲೇಜ್ ಕ್ಯಾಂಪಸ್ನಲ್ಲಿ ಆಗುತ್ತೆ, ಎರಡನೇ ಹತ್ಯೆ ಅವ್ರ ಮನೆಯಲ್ಲೇ ಹೋಗಿ ಮನೆಯಲ್ಲೇ ಹೊಡೆದು ಬರ್ತಕ್ಕಂಥದ್ದನ್ನು ಈಗಾಗಲೇ ನೋಡಿದ್ದೇವೆ ನಾವು. ಇವತ್ತು ಈ ರೀತಿಯಾದಂಥ ಘಟನಾವಳಿಗಳು ಯಾವ ಹುಬ್ಬಳ್ಳಿ ಧಾರವಾಡ ಒಂದು ವಾಣಿಜ್ಯ ನಗರ, ಸಾಂಸ್ಕೃತಿಕ ನಗರ ಅಂತಕ್ಕಂಥ ಹೆಮ್ಮೆಯಿಂದ ಹೇಳುವಂಥದ್ದಿತ್ತು. ಇವತ್ತು ಭಾಳ ದುರ್ದೈವ ಮತ್ತು ಖೇದದಿಂದ ಹೇಳೋದಾಗ್ತಾ ಇದೆ. ಇವತ್ತು ಒಂದು ಕೊಲೆಗಡಕರ ನಗರ ಅಂತಕ್ಕಂಥ ಹಣೆಪಟ್ಟಿಯನ್ನು ಎಲ್ಲಿ ಕಟ್ಕೊಂತೈತೆ ಅಂತಕ್ಕಂಥ ಇವತ್ತು ಒಂದು ಹಂತದಲ್ಲಿ ಇವತ್ತು ಆಗ್ತಾ ಇದೆ ಇವತ್ತು. ಹೀಗಾಗಿ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಇಲಾಖೆಯವರು ಇದ್ರ ಬಗ್ಗೆ ತಕ್ಷಣ ಕ್ರಮ ಕೈಗೊಳ್ಳಬೇಕಾಗಿತ್ತು. ಅಂಜಲಿ ವಿಷಯದಲ್ಲಿ ಹಂಗಾರೆ ಇಲಾಖೆ ಭಾಳ ಸಂಪೂರ್ಣವಾಗಿ ಫೇಲ್ಯೂರ್ ಆಗಿದೆ. ಇವತ್ತು ಈ ರೀತಿಯಾದಂಥ ಸಂದರ್ಭ ನಡೆದಾಗ ಅವರ ಅಜ್ಜಿ ಮತ್ತು ಅವರ ಸಿಸ್ಟರ್, ಅವ್ರ ತಂಗಿ ಕೂಡ ಹೋಗಿ ಸ್ಟೇಷನಲ್ಲಿ ಹೇಳಿ ಬಂದು ಆದಮೇಲೆ ಕೂಡ ಪೊಲೀಸರ ಕ್ರಮ ಕೈಗೊಳ್ಳಲಾರದ ಕಾರಣಕ್ಕಾಗಿ ಇವತ್ತು ಹತ್ಯೆ ಆಗಿದೆ. ಇವತ್ತು ಬಹುಶಃ ಅವತ್ತೇನಾದರೂ ಅವ್ರು ಕರೆಸಿ ಮಾತಾಡಿ ಟೈಟ್ ಮಾಡಿದ್ರು ಅಂತಂದರೆ ಈ ಹತ್ಯೆ ಹಾಕಿರಲಿಲ್ಲ. ಡೆಫಿನೆಟ್ಲಿ ನಂಗೆ ಅನ್ಸುತ್ತೆ ಈ ಹತ್ಯೆ ನಿಜವಾಗ್ಲೂ ಕೂಡ ಹಾಕಿರಲಿಲ್ಲ. ಇವತ್ತು ಪೊಲೀಸರ ಒಂದು ನಿಷ್ಕ್ರಿಯತೆಯಿಂದ, ವೈಫಲ್ಯದಿಂದ ಇವತ್ತು ಈ ಸಮಸ್ಯೆಯನ್ನು ತಂದು ಹೊತ್ಕೊಳ್ಳುವಂಥದ್ದನ್ನು ಆಗಿದೆ ಅನ್ನುವಂಥದ್ದು ಸಂದರ್ಭದಲ್ಲಿ ಹೇಳ್ತೇನೆ. ಅದರ ಜೊತೆಗೆ ಹುಬ್ಳಿ ಅಲ್ಲಿ ಆಗಲಿ ಧಾರವಾಡದಲ್ಲಾಗಲಿ ಇವತ್ತು ಡ್ರಗ್ಸ್ ಮಾಫಿಯಾ ಅಂತಕ್ಕಂಥದ್ದು ಒಂದು ದೊಡ್ಡ ದಂಧೆಯಾಗಿ ಇವತ್ತು ಬೆಳೀತಾ ಇರೋದನ್ನು ನಾವು ನೋಡಿದ್ದೇವೆ. ಇದಕ್ಕೆ ಇಲಾಖೆಗಳು ನಾರ್ಕೋಟಿಕ್ಸ್ ಅಂತಕ್ಕಂಥ ಡಿಪಾರ್ಟ್ಮೆಂಟೇ ಇದೆ ಇದರಲ್ಲಿ, ಹುಬ್ಳಿಯಲ್ಲಿ ಇದೆ. ಇವತ್ತು ಅವ್ರು ಏನು ಮಾಡ್ತಾ ಇದ್ದಾರೆ, ಡಿಪಾರ್ಟ್ಮೆಂಟ್ನವ್ರು ಏನು ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡ್ರೆ ಇಲ್ಲೋ, ಈ ಡ್ರಗ್ಸ್ಗಳನ್ನು ಈ ಗಾಂಜಾಗಳನ್ನು ನಿಷೇಧ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೋ ಇಲ್ಲೋ, ಇವೆಲ್ಲವೂ ಕೂಡ ಇವತ್ತು ಯಕ್ಷ ಪ್ರಶ್ನೆಯಾಗಿ ಕಾಡ್ತಿರ್ತಕ್ಕಂಥ ಸಂಗತಿಗಳನ್ನು ನಾವು ನೋಡಿದ್ದೇವೆ. ಹೀಗಾಗಿ ಸರ್ಕಾರ ಇನ್ನಾದರೂ ಎಚ್ಚೆತ್ಕೊಳ್ಬೇಕು, ಅದ್ರ ಬಗ್ಗೆ ಕ್ರಮವನ್ನು ವಹಿಸ್ಕೊಳ್ಳುವಂಥದ್ದಾಗಬೇಕು. ಇವತ್ತು ನಾವು ಅರೆಸ್ಟ್ ಮಾಡ್ತೀವಿ, ಹಿಡಿತೀವಿ, ಕಾನೂನಿನ ಪ್ರಕಾರ ಒಂದಿಷ್ಟು ಆಗುತ್ತೆ ಮತ್ತು ಬೇಲ್ ಮ್ಯಾಗ ಬರ್ತಾರೆ. ಇವತ್ತು ಗಾಂಜಾ ಕೇಸುಗಳನ್ನು ಮಾಡಿ KG ಮ್ಯಾಗ ಸಿಕ್ಕರು ಸದ್ಯಕ್ಕೆ 900 ಗ್ರಾಮದ್ದು ನೀವು FIRನಲ್ಲಿ ತೋರಿಸುವಂಥ ಪ್ರಯತ್ನ ಮಾಡ್ತೀರಿ. ಈ ರೀತಿಯಾದಂಥ ಘಟನಾವಳಿಗಳನ್ನು ಮಾಡೋದ್ರಿಂದ ಭಾಳಷ್ಟು ಸಮಸ್ಯೆಗಳು ಹುಬ್ಬಳ್ಳಿಯಲ್ಲಿ ಆಗ್ತದವೆ. ಪೊಲೀಸ್ ಇಲಾಖೆ ಕಟ್ಟುನಿಟ್ಟಾಗಿ ಜಾರಿ ವಹಿಸಬೇಕು. ಯಾವುದೇ ರೀತಿಯಾದಂಥ ಸಮಸ್ಯೆಗಳಾಗೋ ರೀತಿಯಲ್ಲಿ ಈ ಗಾಂಜಾ ಮತ್ತು ಡ್ರಗ್ಸ್ ಹಾವಳಿಯನ್ನು ಸಂಪೂರ್ಣವಾಗಿ ನಿಲ್ಲಿಸಿದ ಕರೆ ಅಂತಂದ್ರೆ ಈ ರೀತಿಯಾದಂಥ ಘಟನಾವಳಿಗಳು ಕೂಡ ತಡಿಲಿಕ್ಕೆ ಸಾಧ್ಯತೆ. ಪೊಲೀಸ್ ಇಲಾಖೆ ಖದರ್ ಏನಿದೆ ಅನ್ನುವಂಥದ್ದನ್ನು ಅದನ್ನು ತೋರಿಸುವಂಥದ್ದಾಗಬೇಕು. ಇವತ್ತು ರೌಡಿಗಳನ್ನಾಗಲಿ, ಪುಡಿ ರೌಡಿಗಳನ್ನಾಗಲಿ ಈ ರೀತಿ ಮಾಡ್ತಕ್ಕಂಥದ್ದನ್ನ ಎಲ್ಲರೂ ಗುರುತಿಸಿ ಏನು ನೀವು ಬಿಗಿ ಬಂದೋಬಸ್ತ್ ಮಾಡಿದರೆ ಇವೆಲ್ಲವೂ ಕೂಡ ಆಟೋಮೆಟಿಕ್ಲಾಗಿ ಬಂದಾಗುತ್ತೆ. ಹೇಗೆ ಸರ್ಕಾರ ಇದರಲ್ಲಿ ಎಚ್ಚೆತ್ತುಕೊಳ್ಬೇಕು. ಗೃಹ ಇಲಾಖೆ ಸನ್ಮಾನ್ಯ ಗೃಹ ಸಚಿವರು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ನೀವು ಸರಿಯಾಗಿ ತಾಕೀತು ಕ್ಲಾಸ್ ತೊಗೊಂಡ್ರೆ ನಾವೆಲ್ಲವೂ ಕೂಡ ಮುಂದಿನ ದಿನಮಾನಗಳಲ್ಲಿ ತಹಬದಿಗೆ ತರಲಿಕ್ಕೆ ಕಾರಣ ಆಗ್ತವೆ. ಅದ್ರ ಜೊತೆಗೆ ನಾನು ಒಬ್ಬ ಜನಪ್ರತಿನಿಧಿಯಾಗಿ ಈ ಭಾಗದಲ್ಲಿ ಒಂದು ಆಂದೋಲನವನ್ನು ಕೂಡ ನಾವು ತೆಗೆದುಕೊಳ್ಬೇಕಂತ ಮಾಡಿದ್ದೇವೆ. ಡ್ರಗ್ಸ್ ಮುಕ್ತ ನಗರವನ್ನು ಮಾಡುವ ಮುಖಾಂತರ ಅಪರಾಧ ಮುಕ್ತ ನಗರ ಆಗಬೇಕಂತೇಳಿ ಜೂನ್ 4ನೇ ತಾರೀಕು ಆನ್ವರ್ಡ್ಸ್ ನಾವು ಒಂದು ಆಂದೋಲನವನ್ನು ಇಡೀ ಹುಬ್ಬಳ್ಳಿಯಲ್ಲಿ ತೆಗೆದುಕೊಳ್ಳುವಂಥ ನಿಶ್ಚಯ ಇದೆ.
ಈಗ ಅದರಲ್ಲಿ ಎಲ್ಲ ಸಂಘ ಸಂಸ್ಥೆಗಳಿರಲಿ, ಜನಪ್ರತಿನಿಧಿಗಳಿರಲಿ, ಇರ್ರಿಸ್ಪೆಕ್ಟಿವ್ ಆಫ್ ಆಲ್ ಪಾರ್ಟಿ, ಎಲ್ಲ ಯುವಕರಲ್ಲಿ ಕೂಡ ಇವತ್ತು ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ, ಕಾಲೇಜ್ ಕ್ಯಾಂಪಸ್ಗಳಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ, ಸಮಾಜದ ಗಣ್ಯರನ್ನು ಕೂಡ ಇದರಲ್ಲಿ ಇನ್ವಾಲ್ವ್ಮೆಂಟ್ ಬೇಕು, ಮಠಾಧೀಶರನ್ನ ಇನ್ವಾಲ್ವ್ಮೆಂಟ್ ಆಗಬೇಕು. ಈ ರೀತಿ ಎಲ್ಲರನ್ನು ಸೇರಿಸ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಹುಬ್ಳಿಯನ್ನು ಮತ್ತೆ ಯಾವ ಮೆರುಗದಲ್ಲಿ ಇತ್ತು ಆ ಮೆರುಗಿಗೆ ತರ್ತಕ್ಕಂಥ ಪ್ರಯತ್ನ ನಾವೆಲ್ಲರೂ ಕೂಡಿ ಮಾಡೋಣ ಅಂತ ವಿನಂತಿ.
ಸರ್, ಇವಾಗ ಇಷ್ಟು ದಿನ ಮರ್ಡರ್ ಆಗಿ ತನಕ ಕಳೆದ ಮೇಲೆ ಇವಾಗ ಸಂತೋಷ್ ಲಾಡ್ ಅವರು ಅಂಜಲಿ ಅಂಬಿಗೇರ್ ಅವ್ರ ಮನೆಗೆ ಹೋಗ್ತಾರೆ. ಇವತ್ತು ಹೇಳ್ತಾ ಇದ್ದಾರೆ, ನಾನು CID ಕೊಡಲಿಕ್ಕೆ ಇದನ್ನು ನಾನು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತೀನಿ ಅಂತೇಳಿ. ಸೊ ಅದ್ರ ಬಗ್ಗೆ.
ನೋಡಿ, ಇವತ್ತು ಕೇಸ್ಗಳನ್ನು CIDಗಾಗಲಿ SITಗಾಗಲಿ ಈ ರೀತಿ ಟ್ರಾನ್ಸ್ಫರ್ ಮಾಡೋ ಮುಖಾಂತರ
ಅಂದರೆ ನೀವು ಲಾ ಆ್ಯಂಡ್ ಆರ್ಡರ್ ಇಲ್ಲ ಇಲ್ಲಿ ಅಂತ ಹೇಳ್ತಾ ಇದ್ರಲ್ಲ, ಆ ಕಾರಣಕ್ಕೆ ಹೇಳ್ತಾ ಇದ್ದಾರೆ. ನಾವು ಇಲ್ಲಿ ಅವ್ರ ಮನೆಗೆ ಯಾರು ಬಂದಿಲ್ಲ ಇನ್ನೂವರೆಗೂ BJP Congress ನವರು ಅಂತ BJP ಅವ್ರು ಹೇಳಿದ ಕ್ವಶನ್ಗೆ ಅವ್ರು ಆನ್ಸರ್ ಮಾಡಿದ್ದಾರೆ. ನಮಗೆ ಅಲ್ಲಿ ಬಂದು ಫೋಟೋ ಹೊಡ್ಕೊಳ್ಳೋದು ಇದನ್ನಿಲ್ಲ, ಆ ಕಾರಣಕ್ಕಾಗಿ ನಾವು ಏನು ಕೆಲಸ ಮಾಡ್ಬೇಕು ನಮ್ಗೆ ಗೊತ್ತಿದೆ, ನಾವು ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ.
ನೋಡಿ, ನಾನು ಇನ್ನೊಬ್ಬರ ಬಗ್ಗೆ ನಾವು ಆರೋಪ ಮಾಡಿಲ್ಲ, ನಾವು ಮಾಡುವಂಥ ಪ್ರಶ್ನೆನೇ ಇಲ್ಲ. ಒಂದು ಮಾನವೀಯತೆಯ ದೃಷ್ಟಿಯಿಂದ ನಾವು ಹೋಗಿ ಭೇಟಿಯಾಗಬೇಕಾಗಿತ್ತು, ಅವ್ರ ಮನೆಯವರಿಗೆ ಸಾಂತ್ವನವನ್ನು ಹೇಳಬೇಕಾಗಿತ್ತು, ಅವ್ರ ಮನೆಗೆ ಧೈರ್ಯವನ್ನು ತುಂಬತಕ್ಕಂಥ ಕೆಲಸ ನಾವು ಮಾಡಬೇಕಾಗಿತ್ತು. ಆ ಕೆಲಸವನ್ನು ನಾವು ಮಾಡಿದ್ವಿ. ನಾವು ಯಾರೂ ಅಪೇಕ್ಷೆ ಪಟ್ಟಿಲ್ಲ, ಇವ್ರು ಬರಬೇಕು ಅವ್ರು ಬರಬೇಕು ಅಂತ ಅಪೇಕ್ಷೆ ಪಡುವಂಥ ವ್ಯಕ್ತಿನೂ ನಾವಲ್ಲ ಕೂಡ. ಭಾರತೀಯ ಜನತಾ ಪಾರ್ಟಿ ಯಾರನ್ನೂ ಅಪೇಕ್ಷೆ ಪಡಂಗಿಲ್ಲ. ನಾವು ಹೋಗಿದ್ದಕ್ಕೆ ನೀವು ಬರಬೇಕು, ನೀವು ಹೋಗಿದ್ದಕ್ಕೆ ನಾವು ಬರಬೇಕು ಅನ್ನುವಂಥದ್ದಲ್ಲ. ಒಂದು ಈ ರೀತಿಯಾದಂಥ ಕೊಲೆಯಾದಂಥ ಸಂದರ್ಭದಲ್ಲಿ ಮಾನವೀಯತೆ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಆ ಕುಟುಂಬದೊಂದಿಗೆ, ಆ ಪರಿವಾರದೊಂದಿಗೆ ನಿಲ್ತಕ್ಕಂಥ ಕೆಲಸ ನಾವು ಮಾಡಬೇಕಾಯ್ತು. ಫೋಟೋ ಹೊಡ್ಸ್ಕೊಂಡು ಬರೋ ಅಷ್ಟು ಅವಶ್ಯಕತೆ ಇಲ್ಲ. ಫೋಟೋ ಹೊಡ್ಸೋಕೆ ಭಾಳ ಜಾಗಗಳಿದಾವೆ, ಅಲ್ಲಿ ಫೋಟೋ ಹೊಡ್ಸೋಕೆ ಬರುತ್ತೆ, ಫೋಟೋ ಹೊಡ್ಸ್ಕೋಬೇಕಾಯ್ತಂದ್ರೆ. ಈ ರೀತಿಯಾದಂಥ ಸಂಗತಿಗಳು ನಡೆದಾಗೂ ಕೂಡ ಈ ರೀತಿ ಹೇಳಿಕೆಗಳನ್ನು ದಯವಿಟ್ಟು ಯಾರು ಮಾಡಬಾರ್ದು ಅಂತ ವಿನಂತಿಯನ್ನು ನಾನು ಮಾಡ್ತೇನೆ.
Okay sir, thank you sir.